Sidlaghatta ಪೌರಾಯುಕ್ತಗೆ ಬೆದರಿಕೆ ಹಾಕಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡಗೆ ಜೈಲೇ ಗತಿ. ಹದಿನಾಲ್ಕು ದಿನಗಳ ಕಾಲ ರಾಜೀವ್ ಗೌಡ ನ್ಯಾಯಾಂಗ ಬಂಧನದಲ್ಲಿರಲಿ ಅಂತ ಹೇಳಿ ಜೆಎಂಎಫ್ಸಿ ಕೋರ್ಟ್ ಆದೇಶ ಮಾಡಿರೋದು. ನ್ಯಾಯಾಂಗ ಬಂಧನದ ಆದೇಶವನ್ನ, ಜಾಮೀನು ಅರ್ಜಿಯನ್ನು ಕೂಡ ಕೋರ್ಟ್ ಒಂದು ಕಡೆ ವಜಾಗೊಳಿಸ್ಬಿಟ್ಟಿದೆ. ನನಗೆ ಜಾಮೀನು ಕೊಟ್ಟುಬಿಡಿ, ನಾನು ಅರೆಸ್ಟ್ ಆಗಲ್ಲ, ನಾನು ಬೇಲಲ್ಲಿ ಇರ್ತೀನಿ, ವಿಚಾರಣೆ ಬೇಕಾದರೆ ವಿಚಾರಣೆ ಮಾಡಿಕೊಳ್ಳಿ, ಅವ್ರು ಕರೆದಾಗ ನಾನು ಹಾಜರಾಗ್ತೀನಿ ಅಂತ. ಜಾಮೀನು ಕೊಡಿ ಅಂದರೆ ಇಷ್ಟೇ ಅರ್ಥ, ಕೇಸಿಂದ ನಾನು ಬಿಟ್ಟುಬಿಡಿ ಅಂತ ಅಲ್ಲ. ವಿಚಾರಣೆ ಅವ್ರು ಕರೆದಾಗ ನಾನು ಹಾಜರಾಗ್ತೀನಿ, ನಾನು ಜೈಲಲ್ಲಿ ಯಾಕಿರ್ಬೇಕು, ನಾನು ನನಗೊಂದು ಬೇಲ್ಗೆ ನಾನು ಎಲಿಜಿಬಲ್ ಇದ್ದೀನಿ, ಏನು ವಿಚಾರಣೆ ಬೇಕಾದರೂ ಮಾಡ್ಕೊಳ್ಳಿ ಅಂತೇಳಿ. ಇಲ್ಲಪ್ಪ, ನೀನು ಜಾಮೀನಿಗೂ ಅರ್ಹನಲ್ಲ, ನೀನು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರಬೇಕು ಅಂತೇಳಿ ಕೋರ್ಟ್ ಹೇಳಿದೆ. ಜೊತೆಗೆ ಇದೇ ರಾಜೀವ್ ಗೌಡನಿಗೆ ಆಶ್ರಯ ಕೊಟ್ಟಿದ್ದಿದ್ದು ಮೈಕೆಲ್ ಅಂತ ಹೇಳಿ, ಅವರಿಗೆ ಜಾಮೀನು ಮಂಜೂರಾಗಿದೆ. ಅಂದರೆ ಈ ಥರದ ವ್ಯಕ್ತಿಗೆ ನೀನು ಯಾಕಪ್ಪ ಜಾಮೀನು ಕೊಟ್ಟೆ ಅಂತ ಹೇಳಿ ಒಂದು ಕಡೆ, ಅಂದರೆ ನೀನು ಯಾಕಪ್ಪ ಆಶ್ರಯ ಕೊಟ್ಟೆ ಅಂತ ಹೇಳಿ ಇದೀಗ ಮೈಕಲ್ಗೆ ಜಾಮೀನು ಮಂಜೂರಾಗಿರೋದು. ಉದ್ಯಮಿ ಮೈಕಲ್, ಕೈ ನಾಯಕ ರಾಜೀವ್ ಗೌಡ ಇದೀಗ ಚಿಂತಾಮಣಿ ಜೈಲಿಗೆ ಶಿಫ್ಟ್ ಆಗಿರೋದು. ಐದು ದಿನಗಳ ಕಾಲ ಕಸ್ಟಡಿಗೆ ಕೇಳಿದ್ದು ಚಿಕ್ಕಬಳ್ಳಾಪುರ ಪೊಲೀಸರು. ಹದಿನಾಲ್ಕು ದಿನಗಳ ಕಾಲದ ನ್ಯಾಯಾಂಗ ಬಂಧನವನ್ನು ವಿಧಿಸಿರೋದು ಕೋರ್ಟ್. ಜಾಮೀನು ಅರ್ಜಿಗೆ ತಕರಾರು ಸಲ್ಲಿಸಲು ಬುಧವಾರದವರೆಗೆ ಅವಕಾಶ ಕೂಡ ಇರುತ್ತೆ.